ಒಂದು ದಿನ ರಮೇಶ್ ಎಂಬ ಹುಡುಗ ಮನೆಗೆ ಬರುತ್ತಾನೆ. ಅವಾಗ ಮನೆಯಲ್ಲಿ ತಂದೆ ಅವನನ್ನು ತುಂಬಾ ಕೋಪದಿಂದ ನೋಡುತ್ತಾನೆ. ಯಾಕಂದರೆ ಎಕ್ಸಾಮ್ ರಿಸಲ್ಟ್ಸ್ ಬಂದಿರುತ್ತೆ ಅವತ್ತು. ಆದ್ರೆ ರಮೇಶ್ ಎಂಬ ಹುಡುಗ ಫೇಲ್ ಆಗಿರುತ್ತಾನೆ. ಅದಕ್ಕೆ ಅವರ ಅಪ್ಪಗೆ ತುಂಬಾ ನೇ ಕೋಪ ಬರುತ್ತೆ. ಮನೆಗೆ ಬಂದ ತಕ್ಷಣ ಸೊಂಟಕ್ಕೆ ಕಟ್ಟಿದ ಬೆಲ್ಟ್ನಿಂದ ತುಂಬಾ ಜೋರಾಗಿ ಹೊಡೆದು ಬಿಡುತ್ತಾನೆ. ನಿನ್ನನ್ ಮಗನೇ ಅಲ್ಲ, ಒಂದು ಎಕ್ಸಾಮ್ ಕೊಡ ಪಾಸ್ ಮಡಿಕೆ ಆಗಲ್ವಾ ನಿನ್ ಕೈಲಿ ಅಂತ. ಅದೇ ಸಮಯಕ್ಕೆ ಅವರ ಅಮ್ಮ ಬಂದು, ರೀ ಬಿಡ್ರಿ, ಎಷ್ಟೇ ಆದ್ರೂ ಇವ್ನು ನನ್ ಮಗ ರೀ ಅಂತ ಹೇಳುತ್ತಾನೆ. ಆದ್ರೆ ಸ್ವಲ್ಪ ದಿನದ ನಂತರ ಅವನು ಒಂದು ಚಿಕ್ಕ ಟೀ ಅಂಗಡಿ ಇಡುತ್ತಾನೆ. ಸ್ವಲ್ಪ ಮಟ್ಟಿಗೆ ಯಾರೂ ಜನರು ಬಾರೋದಿಲ್ಲ. ಆದ್ರೆ ಒಂದು ತಿಂಗಳಿನ ತರ ಸ್ವಲ್ಪ ಮಟ್ಟಿಗೆ ಜನರು ರುಚಿಯನ್ನು ಕಂದುಕೊಂಡರು. ರಮೇಶ್ಗೆ ತುಂಬಾ ಸಂತೋಷವಾಗುತ್ತೆ. ಬಂದ ಲಾಭದಲ್ಲಿ ಅವರ ಅಮ್ಮನಿಗೆ ಸ್ವಲ್ಪ ಚಿನ್ನವನ್ನು ಕುದುಕೊಳ್ಳುತ್ತಾನೆ. ಆದ್ರೆ ಅವತ್ತು ರಾತ್ರಿ ಕೆಲಸ ಮುಗಿಸಿಕೊಂಡು ಹೋಗಿ ಅಮ್ಮ ಊಟ ಬಡಿಸು ಅಂತ ಕೇಳುತ್ತಾನೆ. ಆಗ ಅವರ ಅಮ್ಮ ಸರಿ ಮಾಘ ಕೈಕಾಲು ತೊಳೆದುಕೊಂಡು ಬಾ ಆಯ್ತು ಕೈ ಕಾಲು ತೊಳೆದುಕೊಂಡು ಬಾ ಅಂತ ಕರೆಯೋತಾರೆ. ಬಂದು ಊಟ ಮಾಡು ಮಾಘ ಅಂತ ಹೇಳುತ್ತಾರೆ. ಅವಾಗ ಅಮ್ಮ ಈ ಜೋಮಿಕ್ಕಿ ನಿಂಗೆ ಅಮ್ಮ ಅಂತ ಕೊಟ್ಟಾಗ ಅಮ್ಮನ ಕಣ್ಣಲ್ಲಿ ಆನಂದ ಬಾಷ್ಪ ಬಂತು. ಮಗನ ಸಾಧನೆ ನೋಡಿ ತಂದೆಗೂ ಖುಷಿಯಾಯಿತು. ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ the.